ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ joshi. ನಿನ್ನೆ ಭಾನುವಾರ ದಿವಸ ಅರವಿಂದ್ ಕೇಜ್ರಿವಾಲ್ ಅವರು ದಿಲ್ಲಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು. ಪತ್ರಿಕಾಗೋಷ್ಠಿ ಮಾಡಿದ ಉದ್ದೇಶ ನರೇಶ್ ಬಾಲ್ಯಾನ್ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ನಡೆಸಿರುವಂಥ ಪ್ರಹಾರದ ಕುರಿತಾಗಿ, ಗ್ಯಾಂಗ್ಸ್ಟರ್ ಜೊತೆ ಆತನ ಮಾತುಕತೆಯ ಕುರಿತಾಗಿ. ಆದರೆ ವಿಷಯ ಅಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಸ್ಫೋಟಿಸಿದ್ದು ಯಾವುದು ಅಂದರೆ, ಬರಲಿರುವಂಥ ಫೆಬ್ರವರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆ ಆಮ್ ಆದ್ಮಿ ಪಕ್ಷ ಮೈತ್ರಿಯನ್ನ ಮಾಡಿಕೊಳ್ಳೋದಿಲ್ಲ. ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ತನ್ನ ಪಾಡಿಗೆ ತಾವು ಸ್ಪರ್ಧಿಸಲಿ, ನಾವು ಆಮ್ ಆದ್ಮಿ ಪಕ್ಷದವರು ನಮ್ಮ ಪಾಡಿಗೆ ನಾವು ಸ್ಪರ್ಧಿಸ್ತೇವೆ, ನಮಗೂ ಅವ್ರಿಗೂ ಯಾವುದೇ ರೀತಿಯ ಮೈತ್ರಿ ಇರೋದಿಲ್ಲ. ಇದು ಬಹಳ ದೊಡ್ಡ ಮಟ್ಟದ ಸುದ್ದಿ ಆಯಿತು ನಿನ್ನೆ ರಾಜಕೀಯ ಪಡಸಾಲೆಯಲ್ಲಿ. ಅರವಿಂದ್ ಕೇಜ್ರಿವಾಲ್ ಈ ಬಾರಿ ಅಲಯನ್ಸ್ ಮಾಡ್ಕೊಳ್ಳೋದಿಲ್ವಂತೆ, ಕಾಂಗ್ರೆಸ್ ಜೊತೆ ಒಟ್ಟಿಗೆ ಸ್ಪರ್ಧಿಸೋದಿಲ್ವಂತೆ. ಯಾಕೆ ಈ ವಿಷಯ ಬಂತು ಅಂದರೆ, ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ದಿಲ್ಲಿಯ 7 ಸ್ಥಾನಗಳಲ್ಲಿ 4 ಸ್ಥಾನಗಳಲ್ಲಿ ಆಮ್ ಆದ್ಮಿ ಪಕ್ಷ ಸ್ಪರ್ಧಿಸಿತ್ತು, 3 ಕಡೆ ಕಾಂಗ್ರೆಸ್ ಸ್ಪರ್ಧಿಸಿತ್ತು. 7ಕ್ಕೆ 7 ಸ್ಥಾನಗಳನ್ನು ಕಳೆದುಕೊಳ್ಳಲಾಯಿತು. ಆದರೆ ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಈ ರೀತಿಯ ಮೈತ್ರಿ ಇರೋದಿಲ್ಲ. ಹಾಗಾದರೆ ಇದು ನಿಜವಾ ದಿಟವಾ? ಇದು ಈಗ ಚರ್ಚೆ ಮಾಡ್ತಾ ಇರುವಂತಹ ವಿಚಾರ. ನಿನ್ನೆ ಒಂದು ಬೆಳವಣಿಗೆ ಆಗಿದೆ. ಏನು ಬೆಳವಣಿಗೆ? ಮಲ್ಲಿಕಾರ್ಜುನ ಖರ್ಗೆ, ಮಲ್ಲಿಕಾರ್ಜುನ ಮುತ್ಯ ಒಂದು ಸಾರ್ವಜನಿಕ ರ್ಯಾಲಿಯನ್ನು ದಿಲ್ಲಿಯಲ್ಲಿ ಮಾಡ್ತಾರೆ. ಇಡೀ ದೇಶಾದ್ಯಂತ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆಯನ್ನು ನಡೆಸಬೇಕು ಅನ್ನುವಂಥ ಇವರ ಇರಾದೆ ಮಲ್ಲಿಕಾರ್ಜುನ ಮುತ್ಯ ಅದು. ಅದಕ್ಕಾಗಿ ಒಂದು ದೊಡ್ಡದಾದಂಥ ತಮ್ಮ ಶಕ್ತಿ ಪ್ರದರ್ಶನಕ್ಕಾಗಿ ಒಂದು ಸಾರ್ವಜನಿಕ ರ್ಯಾಲಿ ದಿಲ್ಲಿಯಲ್ಲಿ. ಆ ದಿಲ್ಲಿಯ ರ್ಯಾಲಿಯನ್ನು ನೋಡಿದಾಗ ಅರವಿಂದ್ ಕೇಜ್ರಿವಾಲ್ ಹೌಹಾರಿ ಹೋಗಿಬಿಡ್ತಾರೆ. ಯಾಕೆಂದರೆ ನೆರೆದಿರುವ ಜನಸ್ತೋಮದಲ್ಲಿ ಅತಿ ಹೆಚ್ಚು ಜನ ಮುಸಲ್ಮಾನರು ಪಾಲ್ಗೊಂಡಿರ್ತಾರೆ, ಸಭಿಕರು. ಯಾವ ಅರವಿಂದ್ ಕೇಜ್ರಿವಾಲ್ ಅವರ ವೋಟ್ ಬ್ಯಾಂಕ್ ಇದೆಯೋ ಅದು ನೇರವಾಗಿ ಕಾಂಗ್ರೆಸ್ಸಿಗೆ ಶಿಫ್ಟ್ ಆಗ್ತಾ ಇರೋದು ಸ್ಪಷ್ಟವಾಗಿ ಕಾಣಿಸುತ್ತೆ ಅರವಿಂದ್ ಕೇಜ್ರಿವಾಲ್ಗೆ. ಹಾಗಾದರೆ ಈಗೇನು ಮಾಡಬೇಕು? ಈಗ ಹೊರಗಡೆ ನಾವು ಅವರ ಜೊತೆ ಯಾವುದೇ ರೀತಿಯ ಮೈತ್ರಿಯನ್ನು ಮಾಡಿಕೊಳ್ಳೋದಿಲ್ಲ ಅಂತ ಹೇಳೋದು, ಒಳಗಿಂದೊಳಗೆ ಮೈತ್ರಿಗೆ ಮಾತುಕತೆಯನ್ನು ನಡೆಸೋದು. ದಿಲ್ಲಿಯ ನಾಯಕರು ಹೇಳ್ತಾ ಇದ್ದಾರೆ, ನಮ್ಮ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರ ಮಾತುಕತೆ ನಡೆದಿದೆ, ನಾವೀಗಾಗಲೇ ಸೀಟ್ ಶೇರಿಂಗ್ ಫೈನಲೈಸ್ ಹಂತಕ್ಕೆ ಬಂದಿದ್ದೇವೆ, ನಂಬರ್ನಲ್ಲಿ ವ್ಯತ್ಯಾಸ ಆಗಿದೆ. ಒಟ್ಟು ವಿಧಾನಸಭಾ ಕ್ಷೇತ್ರಗಳು 70 ದಿಲ್ಲಿಯಲ್ಲಿ. ಆಮ್ ಆದ್ಮಿ ಪಾರ್ಟಿ ಏನು ಹೇಳ್ತಾ ಇದೆ, ಅರವಿಂದ್ ಕೇಜ್ರಿವಾಲ್ ಏನು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ಸಿಗೆ ನಾವು ಕೇವಲ 12 ಸ್ಥಾನಗಳನ್ನು ಬಿಟ್ಟು ಕೊಡ್ತೀವಿ.
12 ಸ್ಥಾನ ಬಿಟ್ಕೊಟ್ರೆ ಅವರು 12ಕ್ಕೆ 12 ಗೆದ್ದರೂ ಕೂಡ ಇವರ ಬೇಕಾದಂಥ 35 ಸ್ಥಾನಗಳು ಬಂದರೆ 36 ಮ್ಯಾಜಿಕ್ ನಂಬರು ಅರವಿಂದ್ ಕೇಜ್ರಿವಾಲ್ ಅವರು ಸರ್ಕಾರವನ್ನು ರಚಿಸಬಹುದು. ಕಾಂಗ್ರೆಸ್ಸಿನ ಹಾಗೆ ಇರೋದಿಲ್ಲ. ಕಾಂಗ್ರೆಸ್ ಇದಕ್ಕೆ ಯಾಕೆ ಒಪ್ಕೋತದೆ? ಯಾಕೆಂದರೆ ಕಾಂಗ್ರೆಸ್ ಈಗಾಗಲೇ ದಿಲ್ಲಿಯಲ್ಲಿ ಈ ಮುಂಚೆ ಶೀಲಾ ದೀಕ್ಷಿತ್ ಇರುವ ಸಂದರ್ಭದಲ್ಲಿ 3 ಬಾರಿಯಲ್ಲಿ ಅಧಿಕಾರವನ್ನು ನಡೆಸುವಾಗಲೂ 40% ಮತಗಳನ್ನು ಪಡೆದಿದೆ. ದಿಲ್ಲಿಯಲ್ಲಿ ಕಾಂಗ್ರೆಸ್ ಪಕ್ಷ 40% ಮತಗಳನ್ನ ಪಡೆದು ಮೂರು ಮೂರು ಬಾರಿ ದಿಲ್ಲಿಯ ಸರ್ಕಾರದಲ್ಲಿ ಆಡಳಿತವನ್ನು ನಡೆಸಿರೋದು. ಭಾರತೀಯ ಜನತಾ ಪಾರ್ಟಿ ಎರಡನೇ ಸ್ಥಾನದಲ್ಲಿ ಇರ್ತಾ ಇತ್ತು, 36%, 35%, 36%, 35%. ಆದರೆ ಸೀಟಿನ ಸಂಖ್ಯೆ ಕಡಿಮೆ ಆಗೋದು, ಸರ್ಕಾರ ರಚನೆ ಮಾಡಲಿಕ್ಕೆ ಆಗೋದಿಲ್ಲ. ಇದ್ದಕ್ಕಿದ್ದ ಆಗ ಆಮ್ ಆದ್ಮಿ ಪಕ್ಷ ಬಂದ್ಬಿಡತ್ತೆ. ಬಂದದ್ದು 2012ರಲ್ಲಿ 13 ಬಂದಂಥದ್ದು. ಇದ್ದಕ್ಕಿದ್ದ ಹಾಗೆ ತನ್ನ ಬಿಟ್ಟಿ ಭಾಗ್ಯಗಳ ಮೂಲಕ ಇಡೀ ಚುನಾವಣೆಯ ವೈಖರಿಯನ್ನೇ ಬದಲಿ ಮಾಡಿಬಿಡತ್ತೆ. ಕಾಂಗ್ರೆಸ್ 40%ಇಂದ 4%ಗೆ ಇಳಿದ್ಬಿಡತ್ತೆ, ಮೂರನೇ ಸ್ಥಾನಕ್ಕೆ ಹೋಗತ್ತೆ. ಯಾವ ಮೂರನೇ ಸ್ಥಾನದಲ್ಲಿರುವಂಥ 4%ನ ಕಾಂಗ್ರೆಸ್ ಇರುತ್ತೋ ಅದರ ಬಗ್ಗೆ ಸಂಪೂರ್ಣವಾಗಿ ತುಚ್ಛವಾಗಿ ಕಾಣ್ತಾ ಇರ್ತಾರೆ ಅರವಿಂದ್ ಕೇಜ್ರಿವಾಲ್. ಅಲ್ಲಿಯ ಯಾವ ನಾಯಕರನ್ನು ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇರೋದಿಲ್ಲ. ಯಾಕಂದ್ರೆ ಅವ್ರು ಯಾರು MLAಗಳು ಇಲ್ಲ, ಅವರಿಂದ ಯಾವುದೇ ರೀತಿಯಾದಂಥ ರಾಜಕೀಯವಾಗಿ ಪ್ರಭಾವವೂ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಈಗೇನು ದಿಲ್ಲಿ ಲಿಕ್ಕರ್ ಸ್ಕ್ಯಾಮ್ ಅಂತಿದೆಯಲ್ಲ, ಈ ಸ್ಕ್ಯಾಮನ್ನು ಪ್ರಾರಂಭ, ಇದರ ಬಗ್ಗೆ ತನಿಖೆ ಮಾಡಬೇಕು ಅಂತ ಆಗ್ರಹ ಮಾಡಿದ್ದೇ ಕಾಂಗ್ರೆಸ್ ಪಕ್ಷ. ಅಜಯ್ ಮಾಕನ್, ಸಂದೀಪ್ ದೀಕ್ಷಿತ್ ಅವತ್ತು ಪತ್ರಿಕಾಗೋಷ್ಠಿ ಮಾಡಿ ಈ ರೀತಿ ಅರವಿಂದ್ ಕೇಜ್ರಿವಾಲ್ 100 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದಿದ್ದಾರೆ ಅಂತ ಮೊದಲು ಇದನ್ನು ಸುದ್ದಿ ಮಾಡಿದ್ದೇ ಕಾಂಗ್ರೆಸ್ ಪಕ್ಷ. ಅಲ್ಲಿಂದ ಶುರುವಾದ ತನಿಖೆ ಇದು. ಈಗ ಮೊನ್ನೆಯ ಚುನಾವಣೆಯಲ್ಲಿ 3 ಸ್ಥಾನಗಳಲ್ಲಿ ಚುನಾವಣೆಗೆ ಸ್ಪರ್ಧಿಸಿದಂಥ ಕಾಂಗ್ರೆಸ್ ಪಕ್ಷ 3 ಲೋಕಸಭಾ ಕ್ಷೇತ್ರಗಳನ್ನ ಸೇರಿಸಿದರೆ 27 ಸ್ಥಾನಗಳಲ್ಲಿ ತನಗೆ ಅತಿ ಹೆಚ್ಚು ಮತಗಳನ್ನು ಬಂದಿರುವುದನ್ನು ಮನಗಂಡಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚು ಮೊದಲನೇ ಸ್ಥಾನ ಅಥವಾ ಎರಡನೇ ಸ್ಥಾನದಲ್ಲಿದೆ. ಕೆಲವೊಂದು ಕಡೆ ಭಾರತೀಯ ಜನತಾ ಪಾರ್ಟಿಗೆ ಹೆಚ್ಚು ಮತ ಬಂದಿದ್ರೆ, ಕೆಲವೊಂದು ಕಡೆ ಕಾಂಗ್ರೆಸ್ಸಿಗೆ ಬಂದಿದೆ, ಮತ್ತು ಕೆಲವೊಂದು ಕಡೆ ಕಾಂಗ್ರೆಸ್ಗೆ ಹೆಚ್ಚು ಬಂದಿದೆ, ಕೆಲವೊಂದು ಕಡೆ ಭಾರತೀಯ ಜನತಾ ಪಾರ್ಟಿಗೆ ಬಂದಿದೆ. ಮೂರನೇ ಸ್ಥಾನಕ್ಕೆ ಆಮ್ ಆದ್ಮಿ ಪಕ್ಷ ಹೋಗಿದೆ ಅಲ್ಲಿ. ಯಾಕೆ? ಆಮ್ ಆದ್ಮಿ ಪಕ್ಷದ ಬಗ್ಗೆ ವರ್ಚಸ್ಸು ಸಂಪೂರ್ಣವಾಗಿ ಕುಸಿದು ಹೋಗಿದೆ ದಿಲ್ಲಿಯಲ್ಲಿ. ಏಕೆಂದರೆ ದಿಲ್ಲಿಯ ಜನರಿಗೆ ವಾಸ್ತವದ ಅರಿವಿದೆ. ಯಾವ ಅರವಿಂದ್ ಕೇಜ್ರಿವಾಲ್ ಇವತ್ತು ದೇಶಾದ್ಯಂತ 5 ಸ್ಟಾರ್ ಸ್ಕೂಲ್ಗಳು ಅಂತ ಹೇಳ್ಕೊಂಡು ಓಡಾಡ್ತಾರೋ ಅಲ್ಲಿಯ ಶಾಲೆಗಳ ಸ್ಥಿತಿಗತಿ ದಿಲ್ಲಿಯ ಜನರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾವ ಮೊಹಲ್ಲಾ ಕ್ಲಿನಿಕ್ ನಾನು ಅತ್ಯುತ್ಕೃಷ್ಟವಾದಂಥ ಯೋಜನೆ ಅಂತ ದೇಶಾದ್ಯಂತ ಪ್ರಚಾರ ಮಾಡ್ತಾರೋ TV ಚಾನಲ್ನಲ್ಲಿ, ಆ ಮೊಹಲ್ಲಾ ಕ್ಲಿನಿಕ್ಕಿನ ಪರಿಸ್ಥಿತಿ ಏನಿದೆ ಅನ್ನೋದು ಅಲ್ಲಿಯ ಸ್ಥಳೀಯ ಜನರಿಗೆ ಗೊತ್ತಿದೆ. ಯಾವ ಕರೆಂಟು ಮತ್ತು ನೀರನ್ನು ಉಚಿತವಾಗಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೋ, ಮನೆಗೆ 13 ಲಕ್ಷ, 14 ಲಕ್ಷ, 3 ಲಕ್ಷ, 4 ಲಕ್ಷ ಬಿಲ್ ಬಂದಿರುವಂಥ ಬಡ ಬಳಕೆದಾರರು, ಮಧ್ಯಮ ವರ್ಗೀಯ ಬಳಕೆದಾರರು ತಲೆಯ ಮೇಲೆ ಕೈ ಹೊತ್ತು ಕೂತಿದ್ದಾರೆ ಆಕಾಶ ನೋಡಿಕೊಂಡು, ಇದನ್ನು ಹೆಂಗೆ ರದ್ದು ಮಾಡಿಸೋದು ಬಿಲ್ಲು ಅಂತ.
ಕೇಳಿದರೆ ತಾಂತ್ರಿಕ ತೊಂದರೆಯಿಂದಾಗಿ ಹಂಗಾಗಿರೋದು, ನನ್ನ ಸರ್ಕಾರ ಮತ್ತೆ ಬಂದರೆ ಎಲ್ಲ ನಿಮ್ಮ ಬಿಲ್ಲನ್ನು ಮಾಫಿ ಮಾಡ್ತೀನಿ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇವರು ಇಷ್ಟೂ ಗಿಮಿಕ್ಗಳು ಭಾರತ ದೇಶದ ಉಳಿದ ಭಾಗದ ಜನರಿಗೆ ತುಂಬ ರಸವತ್ತಾಗಿ ಕಾಣಿಸ್ತಾ ಇದ್ದಾವೆ, ವರ್ಣಮಯವಾಗಿ ಕಾಣಿಸ್ತವೆ. ಆದರೆ ಸ್ಥಳೀಯರಿಗೆ ಈತನ ಸ್ಥಿತಿಗತಿ ಗೊತ್ತಿದೆ. ಇದರ ಮಧ್ಯೆ ಈತ ಸರ್ವೆ ಬೇರೆ ಮಾಡಿಸಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಸರ್ವೆಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕಿಂತ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಸ್ಥಾನಗಳು ಬರ್ತವೆ ಅಂತ ವರದಿಗಳು ಬಂದಿದ್ದಾವೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಹೇಗಾದರೂ ಮಾಡಿ 12 ಸ್ಥಾನಕ್ಕೆ ಕಾಂಗ್ರೆಸ್ಸನ್ನು ನಿಲ್ಲಿಸಿ ಉಳಿದ ಎಲ್ಲ 58 ಸ್ಥಾನಗಳಲ್ಲಿ ತನ್ನ ಅಭ್ಯರ್ಥಿಯನ್ನು ಹಾಕಬೇಕು ಅಂತ ಓಡಾಡ್ತಾ ಇದ್ದಾರೆ. ಕಾಂಗ್ರೆಸ್ ಏನು ಕೇಳ್ತಾ ಇದೆ? ಕಾಂಗ್ರೆಸ್ ಕೇಳ್ತಾ ಇದೆ, ನಮ್ಮ 30 ಸ್ಥಾನಗಳನ್ನು ನಮಗೆ ಕೊಡ್ಬೇಕು, ನೀನು 40 ಸ್ಥಾನ ನೀ ಇಟ್ಕೋ. ಮುಂಚೆ ಏನಿತ್ತಲ್ಲಿ 7 ಸ್ಥಾನದಲ್ಲಿ 4-3 ಮಾಡಿದ್ವಿ ಲೋಕಸಭಾ ಚುನಾವಣೆಯಲ್ಲಿ, ನಿನಗೆ 4 ನನಗೆ 3 ಅಂತ. ಈಗ ಅದು 70 ಆಗಿದೆ, 7 ಇದ್ದದ್ದು 70 ಆಗಿದೆ. 70 ಇದ್ದಾಗ 40 ನಿನಗೆ, 30 ನಮಗೆ. ಅವಾಗೇನಾಗತ್ತೆ, ಕಾಂಗ್ರೆಸ್ಸಿನ ಹಂಗಿಲ್ಲದೆ ಸರ್ಕಾರ ರಚನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅರವಿಂದ್ ಕೇಜ್ರಿವಾಲ್ಗೆ. ಕಾಂಗ್ರೆಸ್ಸಿನ ಜೊತೆಗೇನೆ ಸರ್ಕಾರ ಮಾಡಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಯಾಕೆಂದರೆ ಕಾಂಗ್ರೆಸ್ಗೆ ಏನಾಗಿದೆ, ಎಲ್ಲ ಕಡೆ ತೃತೀಯ ದರ್ಜೆಯ ಪಕ್ಷ ಆಗಿ ಕೂತ್ಬಿಟ್ಟಿದೆ. ನೋಡಿ, ನೀವು ಹೇಮಂತ್ ಸೊರೇನ್ ತಗೊಳ್ಳಿ ಜಾರ್ಖಂಡ್ನಲ್ಲಿ, ಅಲ್ಲಿ ಕಾಂಗ್ರೆಸ್ಸು ಯಾವುದೇ ರೀತಿಯಾದಂಥ ಅಸ್ತಿತ್ವವನ್ನು ತೋರಿಸ್ಕೊಡ್ಲಿಲ್ಲ. ಕಾಶ್ಮೀರ ತಗೊಳ್ಳಿ, ಒಮರ್ ಅಬ್ದುಲ್ಲಾನ್ ಜೊತೆ, ಅಲ್ಲಿಯೂ ಯಾವುದೇ ಇವರ ಅಸ್ತಿತ್ವ ಉಳಿಯಲಿಲ್ಲ. ಅದಾದ ಮೇಲೆ ಅಖಿಲೇಶ್ ಯಾದವ್ ಉತ್ತರ ಪ್ರದೇಶದಲ್ಲಿ ಹೋಗಿ ಅಲ್ಲಿ ಮೀದ ಮೈತ್ರಿಯನ್ನು ಮಾಡಿಕೊಂಡ್ರು, ಅಲ್ಲಿ ಏನೂ ಪ್ರಯೋಜನ ಆಗಲಿಲ್ಲ, ಬರೀ 6 ಸ್ಥಾನಗಳಿಗೆ ಸಮಾಧಾನ ಪಟ್ಕೋಬೇಕಾಯ್ತು. ಪಶ್ಚಿಮ ಬಂಗಾಲದಲ್ಲಿ ಮಮತಾ ಬೇಗಂ ಅವರು ಸೀಟ್ಗಳನ್ನೇ ಕೊಡಲಿಲ್ಲ. ಹೀಗೆ ದೇಶಾದ್ಯಂತ ನಾವು ಎರಡನೆಯ, ಮೂರನೆಯ, ತೃತೀಯ ದರ್ಜೆಯ ಪಕ್ಷ ಆಗಿಬಿಟ್ರೆ ಮುಂದೆ ನಮಗೆ ಭವಿಷ್ಯವಿರೋದಿಲ್ಲ. ಈ ಬಾರಿ ನಾವು ಅಗ್ರೆಸಿವ್ ಆಗಿ ದಿಲ್ಲಿಯ ಚುನಾವಣೆಯಲ್ಲಿ ಫೈಟ್ ಮಾಡಲೇಬೇಕು ಅಂತ ಕಾಂಗ್ರೆಸ್ ತೀರ್ಮಾನ ಮಾಡಿದೆ. ಅದಕ್ಕೆ ಫಲಶ್ರುತಿಯಾಗಿ ಭಾನುವಾರ ದಿವಸ ಮಲ್ಲಿಕಾರ್ಜುನ ಮುತ್ಯ ನಿನ್ನೆ ಬಹಳ ದೊಡ್ಡ ಸಭೆಯನ್ನು ಮಾಡ್ತಾರೆ. ಮುಸಲ್ಮಾನರೆಲ್ಲ ಅದರಲ್ಲಿ ಹೋಗಿರ್ತಾರೆ. ಅರವಿಂದ್ ಕೇಜ್ರಿವಾಲ್ಗೆ ಭಯ ಶುರುವಾಗತ್ತೆ. ಅದಕ್ಕೆ ಆತ ಈಗ ಒಂದು ಸುಮ್ಮನೆ ದಾಳವನ್ನು ಬಿಡೋದು. ಏನಂತ, ನಾವು ಯಾರ ಜೊತೆ ಮೈತ್ರಿಯನ್ನು ಮಾಡಿಕೊಳ್ಳೋದಿಲ್ಲ, ನಾವು ಸ್ವತಂತ್ರವಾಗಿ ಸ್ಪರ್ಧಿಸ್ತೀವಿ, ನಾವು ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೋತೀವಿ ಅಂತ ಹೇಳಿದ ತಕ್ಷಣ ಭಾರತೀಯ ಜನತಾ ಪಾರ್ಟಿಗೆ ಹೆದರ್ಕೊಂಡಿದ್ದಾರೆ ಅಂತ ಎಲ್ರಿಗೂ ಗೊತ್ತಾಗಿ ಹೋಗುತ್ತೆ, ಅದಕ್ಕಾಗಿ ಮೈತ್ರಿ ಮಾಡಿದ್ದಾರೆ ಅಂತ. ಅರವಿಂದ್ ಕೇಜ್ರಿವಾಲ್ಗೆ ಓಟು ವಿಭಜನೆ ಆಗೋದು ಇಷ್ಟ ಇಲ್ಲ. ಒಂದಷ್ಟು ಓಟುಗಳು ಆಮ್ ಆದ್ಮಿ ಪಕ್ಷಕ್ಕೆ, ಒಂದಷ್ಟು ಓಟುಗಳು ಕಾಂಗ್ರೆಸ್ಗೆ ಹೋದರೆ ಭಾರತೀಯ ಜನತಾ ಪಾರ್ಟಿ ಗೆದ್ದು ಬಿಡುತ್ತೆ. ಭಾರತೀಯ ಜನತಾ ಪಾರ್ಟಿ ಚುನಾವಣೆಯ ಸಂದರ್ಭದಲ್ಲಿ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧರಿದ್ದಾರೆ ಅಂತ ಅರವಿಂದ್ ಕೇಜ್ರಿವಾಲ್ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಇಂಥದ್ದೊಂದು ಸುಳ್ಳನ್ನು ನಿನ್ನೆ ಹರಿಬಿಟ್ಟಿದ್ದಾರೆ. ಮುಂದೇನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಜೊತೆಗೆ ಈತನ ಮೇಲೆ ಒಂದು ದ್ರವವನ್ನು ಎಸೆದ್ರು ಅಂತೊಂದು ಮೊನ್ನೆ ಗಿಮಿಕ್ ಆಯ್ತಲ್ಲ, ಅದ್ರ ಬಗ್ಗೆ ಭಾಳ ಸವಿಸ್ತಾರವಾಗಿ ಒಂದು ಕಥೆಯನ್ನು ಹೇಳ್ತೇನೆ. ಅರವಿಂದ್ ಕೇಜ್ರಿವಾಲ್ ಹೇಗೆ ಒಂದು ಪ್ರಹಸನವನ್ನು ಸಿದ್ಧಪಡಿಸ್ತಾರೆ ಅಂತ ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ದಯವಿಟ್ಟು ನಮ್ಮ ಜೊತೆ ಇರಿ, ದಯವಿಟ್ಟು. ನಮಸ್ಕಾರ.